Hi friends, welcome to my channel. ಇವತ್ತು ನಾನು ಅಣ್ಣೆ ಸೊಪ್ಪಿನ ಮಜ್ಜಿಗೆ ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟ್ ನಾನಿಲ್ಲಿ ಅಣ್ಣೆ ಸೊಪ್ಪನ್ನ ಮುಂಚೆನೇ ಬಿಡಿಸಿ ಒಂದು 3-4 ಟೈಮ್ಸ್ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಸಪ್ಪೆ ಬೇಯಿಸ್ಕೋಬೇಕಾಗುತ್ತೆ. ಅದಕ್ಕೆ ನೀರು ಹಾಕಿ ಬೇಯೋಕ್ಕಿಡ್ತಾಯಿದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕ್ತೀನಿ ಅದ್ರ ಜೊತೆಗೆ. ನೆಕ್ಸ್ಟ್ ಇದು ಕುಕ್ ಆಗೋದ್ರ ಒಳಗೆ ನಾನು ರುಬ್ಕೊಳ್ಳೋಕೆ ಏನೇನು ಬೇಕೋ ರೆಡಿ ಮಾಡ್ಕೊಂಡು ರುಬ್ಕೊತಾ ಇದ್ದೀನಿ. ತೆಂಗಿನಕಾಯಿ ತುರಿ, ಬಿಡಿಸಿಟ್ಟಿರೋ ಬೆಳ್ಳುಳ್ಳಿ, ನೆಕ್ಸ್ಟ್ ಕಾಳು ಮೆಣಸು, ಹುರಿಗಡಲೆ, ಕೊತ್ತಂಬರಿ ಸೊಪ್ಪು, 3ರಿಂದ 4 ಹಸಿಮೆಣ್ಸಿನ್ಕಾಯಿ ಆದರೆ ಸಾಕಾಗುತ್ತೆ. ಇದನ್ನು ಫೈನಾಗೆ ರುಬ್ಕೋಬೇಕು. ನಾನು ಮೊಸರನ್ನ ಮನೇಲೇನು ಹೆಪ್ಪಾಕಿರಲಿಲ್ಲ, ಪ್ಯಾಕೆಟ್ ಮೊಸರು ತರಿಸ್ಕೊಂಡಿದ್ದೆ. ನೀವು ಮನೇಲೇ ಹೆಪ್ಪಾಕೊಳ್ಳಿ, ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಸಾಲ್ಟ್ ಕೂಡ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ ಇದಕ್ಕೇ. ನೆಕ್ಸ್ಟು ಮೊಸರು ಹಾಕಿ ಮಜ್ಜಿಗೆ ಕಡ್ದಿರಲಿಲ್ಲ, ಸೊ ಅದಕ್ಕೆ ಇನ್ನೊಂದು ಜಾರೊಳಗೆ ಹಾಕಿ ಅದನ್ನು ಕೂಡ ಒಂದು ಸಲ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ರೆಡಿ ಆಯಿತು ಇದು. ನೆಕ್ಸ್ಟ್ ರೈಸಿಗೆ ಇಡ್ತಿದ್ದೀನಿ. ಈ ಸಾಂಬಾರು ಜೊತೆ ಕೆಂಪಕ್ಕಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ನನ್ನ ಮನೆಯಲ್ಲಿ ಬಳಸೋ ರಾಜಮುಡಿ ರೈಸ್, ಕೆಂಪು ರೈಸಿಗೆ ಅದು ಹೆಸರಿದೆ. ಆ ರೈಸ್ನ ಒಂದು ಕಪ್ಪಷ್ಟು ಇಟ್ಕೋತಾ ಇದ್ದೀನಿ. ಸೊಪ್ಪು ಒಂದು ಕಡೆ ಬೆಂದಿದೆ, ಒಂದು ಕಡೆ ರೈಸು ಕೂಡ ರೆಡಿ ಆಗ್ತಾಯಿದೆ. ನೆಕ್ಸ್ಟು ಬೆಂದಿರೋ ಸೊಪ್ಪನ್ನ ಎತ್ಕೊಂಡು ನೀರು ಹಿಂಡಿ ಬಾಲ್ ಶೇಪಲ್ಲಿ ರೆಡಿ ಮಾಡಿಕೊಂಡು ನಾನು ಮುಂಚೆನೇ ಏನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ನೋ ಆ ಮಜ್ಜಿಗೆ ಒಳಗಡೆ ಹಾಕಿ ತೆಗೆದಿಟ್ಕೊತಾ ಇದ್ದೀನಿ. ಸೊ ಫೈನಲಿ ಅಣ್ಣೆ ಸೊಪ್ಪಿನ ಸಾಂಬಾರು, ಮಜ್ಜಿಗೆ ಸಾಂಬಾರು ರೆಡಿ ಆಗಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದೇ ಥರ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you all.